ಆಮೇಲೆ ಭಾರತೀಯ ಸೇನೆಗೆ ಸೇರೋದು ಸುಲಭ ಅಲ್ಲ. ನಾನು ಹೋಗಿದ್ದೀನಿ, ಸೆಲೆಕ್ಷನ್ ಆಗಿಲ್ಲ. ಆ ತಾಯಿ ಕರ್ಸ್ಕೊಂಡ್ರೆ ಮಾತ್ರ ಆಗೋದು, ಇಲ್ಲಾಂದ್ರೆ ಆಗಲ್ಲ. I have seen that.
ಒಂದು ಬೈಟ್ ಜಿ, ಒಂದೇ ಕೇಳೋಣ. ಹಿಂದೂ ಸಾಮ್ರಾಜ್ಯೋತ್ಸವಕ್ಕೆ ಬಂದಿರತಕ್ಕಂಥ ಜನಸ್ತೋಮ ನಿಮ್ಗೆ ಯಾವ ರೀತಿ ಅನಿಸ್ತು? ನಿಮ್ಮ ಭಾಷಣ ಅವರಿಗೆ ತಲುಪ ಮಾತುಗಳಲ್ಲಿ ಅವ್ರನ್ನ ಕೇಳೋಣ ಬನ್ನಿ. ಜಿ ನಮಸ್ತೆ.
ನಾನು ಏನೂ ಹೇಳೋದಿಲ್ಲ ನೋಡಿ, ನಮ್ಮ ಸೈನಿಕ ಹಗಲು ರಾತ್ರಿ ಆ ಬಾರ್ಡ್ರಲ್ಲಿ ನಿಂತ್ಕೊಂಡು ನಮಗೋಸ್ಕರ ಕಾಯ್ತಾ ಇರ್ತಾನೆ. ನಾವು 140 ಕೋಟಿ ಜನರ ನಮ್ಮ ಕರ್ತವ್ಯ ಸೈನಿಕನಿಗೆ ನಿಜವಾದ ರೀತಿಯಲ್ಲಿ ನಾವು ಅವನಿಗೆ ಸಹಾಯ ಮಾಡ್ತಾ ಇದ್ದೀವಿ ಅಂದರೆ ದೇಶದ ಒಳಗಿದ್ಕೊಂಡು ನಾವು ದೇಶಕ್ಕೋಸ್ಕರ ಕೆಲಸ ಮಾಡಬೇಕು. ಮತ್ತು ಏನು ಸಾಮಾಜಿಕ ಸಾಮರಸ್ಯ ಇದೆಯೋ, ಆಮೇಲೆ ಏನು ನನ್ನತನ ಇದೆಯೋ, ಸ್ವ ಅಂತಕ್ಕಂಥದ್ದು ಅದು, ಮತ್ತು ಪರಿಸರ, ಮತ್ತು ಕುಟುಂಬ, ನಾಗರಿಕ ಶಿಷ್ಟಾಚಾರ, ಇದೆಲ್ಲದನ್ನ ನಡೆಸ್ಕೊಂಡು ಹೋದಾಗ ದೇಶ ಪಕ್ವಾಗುತ್ತೆ. 2040ರಲ್ಲಿ ಏನು ಅಬ್ದುಲ್ ಕಲಾಂ ಕಂಡಿದ್ದಾರೋ ಆ ಕನಸು ನನಸಾಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ನಾವು ಹೆಗಲು ಹೆಚ್ಚು ಒಟ್ಟಾಗಿ ಹಾಕಿದಾಗ ಮಾತ್ರ ಅದು ಆಗುವಂಥದ್ದು. ನಮ್ಮಲ್ಲಿರ್ತಕ್ಕಂಥ ಭೇದ ಭಾವಗಳು, ಏನು ಜಾತಿ ಅನ್ನತಕ್ಕಂಥ ಹೊಡೆದಾಟ, ಭಾಷೆ ಅನ್ನತಕ್ಕಂಥ ಹೊಡೆದಾಟ, ಇದೆಲ್ಲ ನಮ್ಮ ಒಂದು ಸಂಪತ್ತಿದು. ಆ ಸಂಪತ್ತನ್ನು ನಾವು ಉಳಿಸ್ಕೊಳ್ಬೇಕು ಹೊರತು ಅದನ್ನೇ ಇಟ್ಕೊಂಡು ಜಗಳ ಮಾಡುವಂಥದ್ದಲ್ಲ. ಮನೆಯೊಳಗೆ ನೀವು ಏನೋ ಜಾತಿ ಇರ್ತೀರೋ, ನೀವು ಯಾವುದೇ ಜಾತಿ ಇರ್ಬೋದು, ಮನೆಯೊಳಗಿರಿ, ಮನೆ ಹೊರಗೆ ಬಂದಾಗ ಎದೆ ತಟ್ಟಿ ಹಿಂದೂ ಅಂತ ಹೇಳಿ. ಆಗ ಈ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ನಿಜವಾದ ರೀತಿಯಲ್ಲಿ ಉತ್ತುಂಗ ಶಿಖರಕ್ಕೆ ಇರುತ್ತೆ. ಅದು ವಿಶ್ವಗುರು ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ವಿಶ್ವಗುರು ಆಗೇ ಆಗುತ್ತೆ. ನನ್ನ ನಿಮ್ಮ ಜೀವಮಾನದಲ್ಲಿ ಅದು ಆಗಬೇಕಂದ್ರೆ ನಾವು ಒಟ್ಟಾಗಿ ಇವತ್ತು ಅದ್ರ ಬಗ್ಗೆ ಕೆಲಸಕ್ಕೆ ಒಟ್ಟಾಗಿ ಮಾಡಬೇಕಾಗಿದೆ. ನಾನು ಒಂದೇ ಮಾತು ಆವಾಗಲೂ ಹೇಳಿದ್ದೆ, ಈಗಲೂ ಹೇಳ್ತೀನಿ. ನನ್ನ ಶಿರ ಕಾಶ್ಮೀರ ಇದ್ದಂತೆ, ನನ್ನ ಪಾದಯುಗ್ಮ ಕನ್ಯಾಕುಮಾರಿ ಇದ್ದಂತೆ, ನನ್ನೆರಡು ಬಾಹುಗಳು ಹಿಮಾಲಯದ ಶ್ರೇಣಿ ಇದ್ದಂತೆ, ನನ್ನೆರಡು ತೊಡೆಗಳು ಪೂರ್ವ ಪಶ್ಚಿಮ ಘಟ್ಟ ಇದ್ದಂತೆ, ನನ್ನ ಕಟಿ ವಿಂಧ್ಯ ಇದ್ದಂತೆ, ನಾನು ನಡೆದರೆ ಭಾರತ ನಡೆದಂತೆ, ನಾನು ನುಡಿದರೆ ಭಾರತ ನುಡಿದಂತೆ ಆಗಬೇಕು. ನಾನು ಶಂಕರ ಆಗಬೇಕಾಗಿದೆ, ನಾನು ಬಸವ ಆಗಬೇಕಾಗಿದೆ, ನಾನು ಡಾಕ್ಟರ್ ಅಂಬೇಡ್ಕರ್ ಆಗಬೇಕಾಗಿದೆ. ಇವತ್ತು ಆ ಕೆಲಸವನ್ನು ಭಾರತದ 140 ಕೋಟಿ ಜನ ಮಾಡಿದರೆ ಶಕ್ತಿಯುತವಾದಂಥ, ಸಮೃದ್ಧಯುತವಾದಂಥ, ಸ್ಥಿರತೆ ಇರುವಂಥ ರಾಷ್ಟ್ರವನ್ನು ನಾವು ನೋಡಿಯೇ ನೋಡ್ತೀವಿ ಅನ್ನೋದೊಂದೇ ನನ್ನ ಆಸೆ.
ಜಿ, ಇನ್ನೊಂದು ಕ್ವಶನ್. ಮುಂದಿನ ದಿನಗಳಲ್ಲಿ ಇಂಥ ಹಿಂದೂ ಸಾಮ್ರಾಜ್ಯೋತ್ಸವ ಯೋಜನೆಗಳನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಮಾಡ್ಬೇಕಂತ ನೀವು ಹೇಳಕ್ ಇಷ್ಟಪಡ್ತೀರಾ? ಏನು ಯಾವ ರೀತಿ ಅಂತ?
ಈ ನೋಡಿ, ಸಂಘ ತನ್ನ 100ನೇ ವರ್ಷ ಆಚರಿಸ್ತಾ ಇರುವಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ 2,500ಕ್ಕಿಂತ ಹೆಚ್ಚು ಹಿಂದೂ ಸಮಾಜೋತ್ಸವ ನಡೀತಾ ಇದೆ. ಕರ್ನಾಟಕದ ಇವತ್ತು ನಾನು ಇಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ನೂರಾರು ಕಡೆ ಇಲ್ಲೇ ನಡೀತಾ ಇದೆ.
ಹೌದೌದು.
ಇಡೀ ರಾಷ್ಟ್ರದಲ್ಲಿ ಲಕ್ಷಾಂತರ ಜಾಗದಲ್ಲಿ ಇದು ನಡೀತಾ ಇದೆ. ಏನು ಅಂತ ಹೇಳಿದ್ರೆ, ಹಿಂದೂ ಸಮಾಜೋತ್ಸವ ಅನ್ನತಕ್ಕಂಥದ್ದು ಕೇವಲ ಒಂದು ಇಲ್ಲಿ ಬಂದು ಏನೋ ಒಂದು ಆಚರಣೆ ಮಾಡಿ 4 ಜನ ಡ್ಯಾನ್ಸ್ ಮಾಡಿ ನಾನು ಭಾಷಣ ಮಾಡಿ ಹೋಗೋದಕ್ಕೆ ಮಾತ್ರ ಸೀಮಿತ ಅಲ್ಲ. ಇಲ್ಲಿ ನಾನೊಂದು ಸಂಕಲ್ಪ ತಗೊಳ್ಬೇಕು, ಈ ಸಮಾಜವನ್ನು ಒಂದಾಗಿಡುವಂಥ ಕರ್ತವ್ಯ ನಂದು. ಸಾವಿರಾರು ವರ್ಷದ ಗುಲಾಮಗಿರಿಯಲ್ಲಿದ್ದಂಥ ನಾವು ಇವತ್ತು ಅದರಿಂದ ಹೊರಗೆ ಬಂದಿದ್ದೀವಿ. ನೋಡಿ, ಸಾವಿರಾರು ವರ್ಷದ ಗುಲಾಮಗಿರಿ ನಮ್ಮನ್ನು ಮಾನಸಿಕವಾಗಿ ದಾಸ್ಯದಲ್ಲಿಡ್ತು. 75 ವರ್ಷ ರಾಷ್ಟ್ರ ಒಂದು ಮೆಡಲ್ ಗೆಲ್ಲಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇತ್ತು ಒಲಿಂಪಿಕ್ಸಲ್ಲಿ.
ನಿಜ ನಿಜ.
ಯಾಕೆ ಗೊತ್ತಾ? ಮಾನಸಿಕ ದಾಸ್ಯ, ದೈಹಿಕ ಅಂತ ಶಕ್ತಿ ಕುಂದತೆ ಅಲ್ಲ, ಮಾನಸಿಕವಾಗಿ ಕುಂದಿದ್ವಿ. ಆದರೆ ಇವತ್ತು ಬದಲಾಗ್ತಾ ಇದೆ.
ಬದಲಾಗ್ತಾ ಇದೆ. ಇವತ್ತಿನ ಜನಾಂಗ ನಾನು ಮಾಡಬಲ್ಲೆ, ಮಾಡುವ ಶಕ್ತಿ ಭಾರತೀಯನಿಗಿದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾನೆ. ಅದರೊಂದಿಗೆ ಈ ನೆಲದ ಆ ಬೇರನ್ನು ಮರಿಬಾರ್ದು. ನಾನು ಏನೇ ಆಗಿರ್ಬೋದು, ನಾನು ಬಂದಿರೋದು ಈ ಸಂಸ್ಕೃತಿಯಿಂದ ಅನ್ನೋದನ್ನು ಮರಿಬಾರ್ದು. ಆ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥದ್ದು, ರಾಷ್ಟ್ರವನ್ನು ಮತ್ತಷ್ಟು ಮುನ್ನಡೆಸುವಂಥ ಕೆಲಸವನ್ನು ಪ್ರತಿಯೊಬ್ಬ ಮಾಡೋದೇ ಹಿಂದೂ ಸಮಾಜೋತ್ಸವ.
ನೋಡಿ, ಈ ಮಾತುಗಳನ್ನ ಕೇಳಿದಾಗ ನಮಗೆ ಇಷ್ಟು ಅದ್ಭುತ ಅನಿಸುತ್ತೆ, ಮೈಯೆಲ್ಲ ರೋಮಾಂಚನ ಆಗುತ್ತೆ. ಇಲ್ಲಿ ಬಂದಿರತಕ್ಕಂಥ ಜನಸ್ತೋಮಕ್ಕೆ ಯಾವ ರೀತಿ ಮುಟ್ಟಿರ್ಬೋದು ಅವ್ರ. ಇವರ ಒಂದು ಭಾಷಣದಲ್ಲಿ ಒಂದೇ ಇರ್ತವೆ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅನ್ನೋ ಭಾವನೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಬೆಳೆಸ್ಕೊಬೇಕು. ಇಡೀ ಭಾರತ ದೇಶದಾದ್ಯಂತ ಪ್ರತಿಯೊಬ್ಬರು ಬೆಳೆಸ್ಕೊಂಡು ನಮ್ಮ ಭಾರತ ದೇಶದ ಉನ್ನತ ಮಟ್ಟಕ್ಕೆ ನಾವು ಬೆಳೆಸ್ಕೊಂಡು ಹೋಗ್ಬೇಕನ್ನೋ ಒಂದು ಹಿತದೃಷ್ಟಿಯಿಂದ ಇವ್ರ ಭಾಷಣ ಕೂಡ. ಅದೇ ರೀತಿ
ಕೊನೆಯದಾಗಿ ಒಂದೇ ಒಂದು ಹೇಳಬೇಕು. ಇವತ್ತು ರಾಷ್ಟ್ರ ಇಷ್ಟು ಸದೃಢವಾಗಿ, ನಾನು ನೀವು ಇಷ್ಟು ಚಿಂತೆ ಇಲ್ಲದೆ ಇದ್ದೀವಿ ಅಂದರೆ, ಈ ಕಡೆ ನಿಂತಿದಾರಲ್ಲ ಇಬ್ಬರು, ಇವರು ಕ್ಯಾಪ್ಟನ್ ಹುತಾತ್ಮರಾದಂಥ ಪ್ರಾಂಜೋಲ್ ಅವರ ತಂದೆ ತಾಯಿ. ಅವ್ರ ಮಗ ಈ ದೇಶಕ್ಕೆ ಪ್ರಾಣ ಕೊಟ್ಟಿರೋದು ಯಾಕೆ ಅಂತ ಹೇಳಿದ್ರೆ, ನಾನು ನೀವು ಸುಖವಾಗಿರಬೇಕು, ಈ ರಾಷ್ಟ್ರ ಇನ್ನಷ್ಟು ಸಮೃದ್ಧಿ ಆಗಬೇಕು, ಭಾರತ ಭಾರತವಾಗಿ ಉಳಿಬೇಕು ಅಂತ ಹೇಳಿ. ಆ ಮಾಡಿದಂಥ ತ್ಯಾಗಕ್ಕೆ ನಾವು ಚ್ಯುತಿಯನ್ನು ಬರದೇ ಇದ್ದಾಗ ನೋಡ್ಕೊಳ್ಬೇಕಷ್ಟೇ.
ಇಲ್ಲಿ ನೋಡಿ, ಪ್ರಜ್ವಲ್ ತಾಯಿ ಮಾತೆಯವರು ಒಂದೆರಡು ಮಾತುಗಳನ್ನ ಕೂಡ ಹೇಳ್ತಿದ್ದಾರೆ, ಅವ್ರನ್ನು ಸಹ ವಿಚಾರಿಸೋಣ ಬನ್ನಿ. ಅಮ್ಮ, ನಮಸ್ತೆ.
ನಾನು ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಅಷ್ಟು ಸಾವಿರಾರು ಜನ, ಅಂದ್ರೆ ಇವತ್ತು ನ್ಯಾಷನಲ್ ವಾರ್ ಮೆಮೋರಿಯಲ್ ಹೋಗಿ ನೋಡಿದ್ರೆ 27,000 ಜನ, ಸ್ವಾತಂತ್ರ್ಯ ಬಂದ ಮೇಲೆ ನಾವು ಕಳ್ಕೊಂಡಿದ್ದೀವಿ 27,000 ಜನ ಸೈನಿಕರನ್ನ. ಬರೀ ಆರ್ಮಿ, ನೇವಿ, ಏರ್ಫೋರ್ಸ್ ನಲ್ಲಿರೋರು. ಅಷ್ಟು ಬಿಟ್ಟು CRPF, BSF ಅವರೆಲ್ಲ ಸೇರಿಸಿದ್ರೆ ಹತ್ತತ್ರ 1 ಲಕ್ಷ ಜನ ಸೈನಿಕರನ್ನ ನಾವು ಕಳ್ಕೊಂಡಿದ್ದೀವಿ. ಸೊ ಅವರೆಲ್ಲರ ಬಲಿದಾನಕ್ಕೆ ಅರ್ಹವಾಗುವಂಥ, ಅಂದರೆ ಬಲಿದಾನಕ್ಕೆ ಯೋಗ್ಯವಾಗಿರುವಂಥ ಜೀವನ ನಡೆಸುವಂಥದ್ದು ನಮ್ಮ ಜವಾಬ್ದಾರಿ ಅಷ್ಟೇ.
ಇಲ್ಲ, ಮಾತೆಯವರು ಹೇಳ್ತಿರ್ತಂಗೆ ನಮ್ಮ ಪ್ರಜ್ವಲ್ ಜಿ ಹುತಾತ್ಮರಾಯ್ತ, ಅವ್ರ ಮನಸ್ಸಲ್ಲಿ ಎಷ್ಟು ದುಃಖ ಇರ್ಬೋದು ಅಂತ ನಾವು ಫೀಲ್ ಆಗ್ಬೋದು. ಈ ರೀತಿ ನಾವು ಪ್ರತಿಯೊಬ್ಬ ಯೋಧರಲ್ಲಿ ದೇಶ ಕಾಯ್ಬೇಕಾದ್ರೆ ನಾವಿಲ್ಲಿ ಆ ಜಾತಿ, ಈ ಜಾತಿ, ಈ ಜಾತಿ ಅಂತ ನಾವು ಕಚ್ಚಾಡೋ ಬದಲು ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ನಮ್ಮ ದೇಶನ ಸದೃಢ ರೀತಿ ಇಟ್ಕೊಳ್ಬೇಕು. ನಾವು ಕೂಡ ಆರ್ಮಿಗೆ ನಾವು ಅಟ್ಲೀಸ್ಟ್ ಡೈರೆಕ್ಟ್ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ, ಇನ್ನು ನಾವು ಒಗ್ಗಟ್ಟಿಂದನಾದ್ರೂ ನಮ್ಮ ದೇಶದಲ್ಲಿ ಇರ್ಬೇಕನ್ನೋ ಒಂದು ಹಿತದೃಷ್ಟಿಯಿಂದ ಅವರು ಮಾತುಗಳು ಹೇಳ್ತಿದ್ದಾರೆ. ಅವರು ಭಾವನೆ ನಮಗೇನು ಅನ್ನುತ್ತಂತ, ನಾವೊಬ್ಬ ಸಿಟಿ ಚಾನಲ್ ಕನ್ನಡಿಗ ಇದುರಾಗಿ ಅವ್ರ ಭಾವನೆ ನಮಗೂ ಕೂಡ ಒಂಥರ ಫೀಲ್ ಆಯ್ತು. ಅವ್ರ ಕಣ್ಣಂಚಲ್ಲಿ ನೀರು ಬಂತು ನಾವು ನೋಡಿದಾಗ. ಇದನ್ನ ಅಂದ್ಕೊಬೇಕು ನಾವು. ನಾವು ಏನೇನೋ ಭಾವನೆಗಳು ಇಟ್ಕೊಂಡು ಇರ್ಬೇಕು ಹೋಗ್ಬಾರ್ದು. ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿ ಒಂದೇ ರೀತಿ ಇರಬೇಕು, ವಂದೇ ಮಾತರಂ ಸ್ಲೋಗನ್ ಪಠಿಸ್ಕೋಬೇಕು. ಈ ರೀತಿ ಇಟ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಇರ್ಬೇಕನ್ನೋದು ನಾವು ಈ ರೀತಿ ಹೇಳ್ಕೊಂಕೋತೀವಿ. ಓಕೆ ನಮ್ಮ, ನಮಸ್ತೆ.